ಜಗತ್ತಿನ ಚೊಚ್ಚಲ ಮದುವೆ ಯಾರಿಗೆ, ಎಲ್ಲಿ ನಡೆಯಿತು ಗೊತ್ತಾ? ವಿಶ್ವದಾದ್ಯಂತ ಜನರು ವಿಭಿನ್ನ ಸಂಪ್ರದಾಯ ಮತ್ತು ಆಚರಣೆಗಳ ಪ್ರಕಾರ ಮದುವೆಯಾಗುತ್ತಾರೆ. ಹಿಂದೂ ಧರ್ಮದಲ್ಲಿ ವಿವಾಹ ಸಂಬಂಧಗಳನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಆದರೆ ಜಗತ್ತಿನ ಮೊದಲ ಮದುವೆ ಯಾವಾಗ ಮತ್ತು ಎಲ್ಲಿ ಎಂಬುದು ಗೊತ್ತಾ? ವಿಶ್ವದ ಮೊದಲ ಮದುವೆ ನಡೆದ ಸ್ಥಳವೆಂದರೆ ಅದು ಭಾರತದ ಶಿವನ ದೇವಾಲಯವಾಗಿದೆ. ದಕ್ಷೇಶ್ವರ ಮಹಾದೇವ ದೇವಸ್ಥಾನದ ಪ್ರಧಾನ ಅರ್ಚಕ ಮಹಾಂತ ದಿಗಂಬರ ಸ್ವಾಮಿ ವಿಶ್ವೇಶ್ವರಪುರಿ ಮಹಾರಾಜ್ ಹೇಳುವಂತೆ ಜಗತ್ತಿನ ಮೊದಲ ಮದುವೆ ಶಿವ ಸತೀದೇವಿ ಜೋಡಿಯದ್ದು. ಸೃಷ್ಟಿ ಪ್ರಾರಂಭವಾದಾಗ ಶಿವ ಮತ್ತು ಸತಿ ವಿವಾಹವಾದರು ಎಂದು ಅವರು ಹೇಳುತ್ತಾರೆ. ಆ ಮದುವೆಯ ರಾತ್ರಿಯನ್ನು ಶಿವನ ಮದುವೆ ರಾತ್ರಿ ಅಥವಾ ಶಿವರಾತ್ರಿ ಎಂದು ಕರೆಯಲಾಗುತ್ತದೆ. ಉತ್ತರಾಖಂಡದ ಹರಿದ್ವಾರ ಹಿಂದೂಗಳಿಗೆ ಪವಿತ್ರ ನಗರವಾಗಿದೆ. ಹಿಂದೂ ನಂಬಿಕೆಯ ಪ್ರಮುಖ ಕೇಂದ್ರ. ದಕ್ಷೇಶ್ವರ ಮಹಾದೇವ ದೇವಾಲಯವು ಹರಿದ್ವಾರದ ಪ್ರಾಚೀನ ನಗರವಾದ ಕಂಖಾಲ್ನಲ್ಲಿ ಇದೆ. ಇದು ಶಿವನ ಅತ್ತೆಯ ಮನೆ. ದಕ್ಷೇಶ್ವರ ಮಹಾದೇವ ದೇವಾಲಯವನ್ನು ಬ್ರಹ್ಮಾಂಡದ ಸೃಷ್ಟಿ ಸಮಯದಲ್ಲಿ ಸ್ಥಾಪಿಸಲಾಯಿತು. ಅದು ಸತ್ಯಯುಗ. ಇದು ವಿಶ್ವದಲ್ಲಿ ಮೊದಲ ಮದುವೆಯ ಸ್ಥಳವಾಗಿದೆ. ಇದು ವಿಶ್ವದಲ್ಲಿಯೇ ಮೊದಲ ಸ್ವಯಂಭೂ ಶಿವಲಿಂಗವಾಗಿದೆ. ಇದರ ಶಕ್ತಿ ಪರಿಣಾಮವು ಸಾವಿರ ಕಿಲೋಮೀಟರ್ವರೆಗೆ ಇರುತ್ತದೆ. ಈ ಸಿದ್ಧಪೀಠವು ಸಾವಿರ ಕಿಲೋಮೀಟರ್ ವಿಸ್ತರಣವನ್ನು ಹೊಂದಿರುವ ಯಾತ್ರಾ ನಗರ ಎಂದು ಕರೆಯಲ್ಪಡುತ್ತದೆ. ಶ್ರಾವಣ ಮಾಸದಲ್ಲಿ ಶಿವನ ನೆಲೆ ಕಂಕಾಲ್ ಶಿವನ ಆರಾಧನೆಯ ಸ್ಥಳವಾಗಿದೆ. ಸತೀದೇವಿಯ ಜನ್ಮಸ್ಥಳ, ಅತ್ಯಂತ ಪವಿತ್ರವಾದ ಆರಾಧನಾ ಸ್ಥಳ. ಶಿವನು ತನ್ನ ಮಾವ ದಕ್ಷನಿಗೆ ಒಂದು ವರವನ್ನು ನೀಡುತ್ತಾನೆ. ದಕ್ಷನೊಂದಿಗೆ ಛಿದ್ರಗೊಂಡ ದೇಹದ ರೂಪದಲ್ಲಿ ಇಲ್ಲಿ ನೆಲೆಸುತ್ತಾನೆ. ದಕ್ಷನ ಹೆಸರೊಂದಿಗೆ ಇಲ್ಲಿ ಕಾಣಿಸುತ್ತೇನೆ ಎಂದು ಹೇಳಿದರು. ಮೇಲಾಗಿ ಶ್ರಾವಣ ಮಾಸದಲ್ಲಿ ಸತಿಯ ಕೊರತೆಯನ್ನು ನೀಗಿಸಲು ಶಿವನು ಇಲ್ಲಿ ಪ್ರತ್ಯಕ್ಷನಾಗುತ್ತಾನೆ ಎಂಬ ನಂಬಿಕೆ ಇದೆ. ಇಲ್ಲಿ ಶಿವನು ಚಂದ್ರ ಮತ್ತು ಗಂಗೆ ಎರಡನ್ನೂ ತನ್ನ ತಲೆಯ ಮೇಲೆ ಧರಿಸಿದ್ದಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.